ಯಾವನೇ ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ. ಅವ್ನ ಪೋಕ್ಸೋ ಕೇಸ್ನಾಗ ಆಲ್ರೆಡಿ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಒಳಗಾಗ. ಈ ಯಾವುದೇ ಜಾತಿ ಇಲ್ಲ, ನನ್ನ ಕೋಮು ನನ್ನ ಜಾತಿ ಇನ್ನೊಂದು ಜಾತಿ, ನನ್ನ ಜಾತಿ ಜಾತಿ ಅಲ್ಲ, ಅದು ಕೋಮು ಅದು ಬಣ್ಣ ಹಚ್ಚೋದನ್ನ. ಅದಕ್ಕೆ ತಪ್ಪು ಮಾಡೋದಕ್ಕೆಲ್ಲ ಕೋಮು ಬಣ್ಣ ಹಚ್ತಾರೇನ್ರಿ? ತಪ್ಪು ತಪ್ಪೇ. ಇದು ಈ ದೇಶದಲ್ಲಿ ನಡೀತಕ್ಕಂಥ ತಪ್ಪುಗಳನ್ನ ನಾವು ನೋಡ್ತಾ ಇದ್ದೀವಿ. 3 ವರ್ಷದ ಮಗು, 2 ವರ್ಷದ ಮಗು, ಅಂಥವ್ರು ಕಠಿಣ ಶಿಕ್ಷೆ ಆಗ್ಬೇಕು. ಅಂಥವ್ರು ಸುಮ್ಮನೆ ಬಿಡಬಾರ್ದು. ಯಾವನೇ ಇಲ್ಲ, ಅವ್ನು ಯಾವ ಜಾತಿ ಇದ್ರೆ, ಯಾವ್ದೋ ಕೋಮ್ನಾವ್ ಇದ್ರೆ ಬಿಡ್ಬೇಕಾ? ಆ ಸಂತ್ರಸ್ತೆ ಹೆಣ್ಮಗಳೇ ಇರ್ಲಿ, ಮಾಡಿದವನು ಇರ್ಲಿ, ಸಂತ್ರಸ್ತೆ ಹೆಣ್ಮಕ್ಳಿಗೆ ತೊಂದರೆ ಆದಾಗ ಯಾವನೇ ಇರ್ಲಿ, ಅದು ಆ ಜಾತಿ ನೋಡ್ಬೇಕು, ಅಲ್ಲಿ ಧರ್ಮ ನೋಡಕ್ಕಾಗತ್ತೇನ? ಯಾವನೇ ಇರ್ಲಿ, ಅವ್ನ ಒಳಗೆ ಹಾಕ್ಬೇಕು, ಅಂತವ್ರು ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು. ಯಾವನೇ ತಪ್ಪು ಮಾಡಿದ್ರು ಶಿಕ್ಷೆ ಆಗತ್ತೆ. ಅವ್ನ ಪೋಕ್ಸೋ ಕೇಸ್ನಾಗ ಆಲ್ರೆಡಿ ನಮ್ಮ ಅಧಿಕಾರಿಗಳು ಕೇಸ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಒಳಗಾಗ. ಈ ಯಾವುದೇ ಜಾತಿ ಇಲ್ಲ, ನನ್ನ ಕೋಮು ನನ್ನ ಜಾತಿ ಇನ್ನೊಂದು ಜಾತಿ, ನನ್ನ ಜಾತಿ ಜಾತಿ ಅಲ್ಲ, ಅದು ಕೋಮು ಅದು ಬಣ್ಣ ಹಚ್ಚೋದನ್ನ. ಅದಕ್ಕೆ ತಪ್ಪು ಮಾಡೋದಕ್ಕೆಲ್ಲ ಕೋಮು ಬಣ್ಣ ಹಚ್ತಾರೇನ್ರಿ? ತಪ್ಪು ತಪ್ಪೇ. ಇದು ಈ ದೇಶದಲ್ಲಿ ನಡೀತಕ್ಕಂಥ ತಪ್ಪುಗಳನ್ನ ನಾವು ನೋಡ್ತಾ ಇದ್ದೀವಿ. 3 ವರ್ಷದ ಮಗು, 2 ವರ್ಷದ ಮಗು, ಅಂಥವ್ರು ಕಠಿಣ ಶಿಕ್ಷೆ ಆಗ್ಬೇಕು. ಅಂಥವ್ರು ಸುಮ್ಮನೆ ಬಿಡಬಾರ್ದು. ಯಾವನೇ ಇಲ್ಲ, ಅವ್ನು ಯಾವ ಜಾತಿ ಇದ್ರೆ, ಯಾವ್ದೋ ಕೋಮ್ನಾವ್ ಇದ್ರೆ ಬಿಡ್ಬೇಕಾ? ಆ ಸಂತ್ರಸ್ತೆ ಹೆಣ್ಮಗಳೇ ಇರ್ಲಿ, ಮಾಡಿದವನು ಇರ್ಲಿ, ಸಂತ್ರಸ್ತೆ ಹೆಣ್ಮಕ್ಳಿಗೆ ತೊಂದರೆ ಆದಾಗ ಯಾವನೇ ಇರ್ಲಿ, ಅದು ಆ ಜಾತಿ ನೋಡ್ಬೇಕು, ಅಲ್ಲಿ ಧರ್ಮ ನೋಡಕ್ಕಾಗತ್ತೇನ? ಯಾವನೇ ಇರ್ಲಿ, ಅವ್ನ ಒಳಗೆ ಹಾಕ್ಬೇಕು, ಅಂತವ್ರು ಶಿಕ್ಷೆ ಆಗ್ಬೇಕು, ಕಠಿಣ ಶಿಕ್ಷೆ ಆಗ್ಬೇಕು.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ 2024ರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavati PU and degree college. ಸ್ಥಳ: ಹೊಸೂರ್, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.